ಸ್ನೇಹಿತರೆ, ಫೆಬ್ರವರಿ ಹದಿನಾಲ್ಕು ಬಂದರೆ ಸಾಕು, ಯೌವನದ ಮನಸ್ಸುಗಳು ಪಂಜರದಿಂದ ಬಿಟ್ಟ ಹಕ್ಕಿಗಳ ಥರ ತಮ್ಮ ತಮ್ಮ ಪ್ರೇಮವನ್ನು ಪ್ರದರ್ಶಿಸೋಕೆ, ರಂಗೇರಿ ಹಾರಾಡೋಕೆ ಸಿದ್ಧವಾಗ್ತವೆ. ಕಾರಣ, ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನ. ಹಾಗಂತ ನಾನು ಹೇಳ್ತಿಲ್ಲ, ಯಾರೂ ಹೇಳೂನೂ ಇಲ್ಲ. ಆದರೆ ಅವತ್ತು ಪಬ್ಗಳಲ್ಲಿ, ಹೋಟೆಲ್ಗಳಲ್ಲಿ, ಪ್ರವಾಸಿ ತಾಣಗಳಲ್ಲಿ ಪ್ರೇಮಿಗಳ ದಿಂಡೇ ಇರುತ್ತೆ. ಜೀವನಾನೇ ಅರಿಯದ ಹದಿಹರೆಯದ ಬಾಯಲ್ಲಿ ಪ್ರೇಮ ವೈಫಲ್ಯದ ಉಪದೇಶದ ಮಾತುಗಳು, ಕೈಯಲ್ಲಿ ಬೀರು ಬಾಟ್ಲಿಗಳು. ಇನ್ನು ಇದನ್ನ ವಿರೋಧಿಸುತ್ತಾ ಹಲವಾರು ಸಂಘಗಳ ಪ್ರತಿಭಟನೆಗಳು. ಅರೆ, ಪ್ರೇಮಿಗಳ ದಿನ ಅಂದಮೇಲೆ ಪ್ರತಿಭಟನೆ ಯಾಕೆ, ವಿರೋಧ ಯಾಕೆ, ಸ್ವತಂತ್ರದ ಹಕ್ಕಿಲ್ವಾ ಅಂತ ಕೇಳಿದ್ರೆ, ಗೆಳೆಯರೇ, ಭಾರತದ ಪಾಲಿಗೆ ಫೆಬ್ರವರಿ ಹದಿನಾಲ್ಕು ಕರಾಳ ದಿನ, ಅಂದ್ರೆ ಬ್ಲ್ಯಾಕ್ ಡೇ. ಅದನ್ನ ತಿಳಿದುಕೊಳ್ಳೋ ಮುನ್ನ ನೀವಿನ್ನೂ ನಮ್ಮ vedasamskruti ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೇ, ಬ್ರಿಟಿಷರ ದಾಸ್ಯವ ಸಂಕೋಲೆಗಳನ್ನ ಕಿತ್ತೆಸೆಬೇಕು ಅಂತ ತೊಡೆ ತಟ್ಟಿ ಹೋರಾಡಿದ ಆ ಮೂರು ಮಹಾನ್ ಶೂರರನ್ನ ಬಂಧಿಸಿ ಜೈಲಿನ ಕಬ್ಬಿಣದ ಕಂಬಿಗಳ ಹಿಂದೆ ಬಂಧಿಸಲಾಗಿತ್ತು. ಅಲ್ಲಿ ಗಲ್ಲು ಶಿಕ್ಷೆ ನೀಡಲಾಗಿತ್ತು. ಆದರೆ ಆ ಮುಖಗಳ ಮೇಲೆ ನೋವಿನ ಎಳೆ ಇರಲಿಲ್ಲ, ಎದೆಯಲ್ಲಿ ಭಯದ ಕಂಪನವಿರಲಿಲ್ಲ. ಗಂಡು ಹೆಣ್ಣುಗಳ ಮಧ್ಯೆ ಇರುವ ಆ ಪವಿತ್ರ ಪ್ರೇಮವನ್ನ ಅವರು ದೇಶದ ಮೇಲೆ ತಿರುಗಿಸಿದ್ರು. ದೇಶ ಪ್ರೇಮಕ್ಕೆ ಪ್ರಾಣವನ್ನ ಕೊಡುವಷ್ಟು ಸಿದ್ಧರಿದ್ರು. ಆ ಮೂವರಲ್ಲಿ ಸಿಕ್ಕರ ಮನೆಯವ ಆ ಹುಡುಗ ಜೈಲಿನ ಗೋಡೆಗಳಿಗೆ ಅಪ್ಪಳಿಸುವ ಹಾಗೆ, ಕೆಂಪು ಕುನ್ನಿಯರ ಕಿವಿಗಳಿಗೆ ಚುಚ್ಚುವ ಹಾಗೆ ಹಿರಿಯ ಕ್ರಾಂತಿಕಾರಿ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಅವರು ಬರೆದ ಸರ್ಫರೋಶ್ ಕಿ ತಮನ್ನಾ ಅಬ್ ಹಮಾರಿ ದಿಲ್ ಮೇ ಹೇ ಅಂತ ಗಟ್ಟಿಯಾಗಿ ಕೂಗಿ ಕೂಗಿ ಹೇಳಿದ್ದ. ಹಾಗಾದ್ರೆ ಯಾರು ಆ ಮಹಾನ್ ಭಾರತಾಂಬೆಯ ಪುತ್ರರು? ಬನ್ನಿ ನೋಡೋಣ.
ಆವತ್ತು ಫೆಬ್ರವರಿ ಹದಿನಾಲ್ಕು ಸಂಜೆಯಾಗಿತ್ತು ಅನ್ಸುತ್ತೆ. ಬ್ರಿಟಿಷರ ದಿಗ್ಬಂಧನದಲ್ಲಿದ್ದ ಆ ಮೂರು ಹುಡುಗರ ಸಂಕಲ್ಪ ದೃಢವಾಗಿತ್ತೇನೋ. ಆ ಹೋರಾಟಗಾರರಿಗೆ ಗಲ್ಲು ಶಿಕ್ಷೆ ಕಾಯಂಗೊಂಡಿತ್ತು. ಆದರೆ ಅಲ್ಲಿ ನೋವಿನ ವಾತಾವರಣ ಇರಲಿಲ್ಲ. ಬದಲಾಗಿ ಸಾಧನೆಯೊಂದನ್ನ ಸಾಧಿಸಿದ ಕಳೆ ಅಲ್ಲಿತ್ತು. ಆ ಮೂವರೇ ರಾಜ್ಗುರು, ಸುಖದೇವ್, ಭಗತ್ ಸಿಂಗ್. ಇವರ ಹೆಸರನ್ನ ಕೇಳದೇ ಇರೋ ಭಾರತೀಯರೇ ಇಲ್ಲ. ಅಷ್ಟು ಅವರ ಹೆಸರು ಇಂದಿನ ಪೀಳಿಗೆಯ ಮನಸ್ಸುಗಳ ಮೇಲೆ ಪರಿಣಾಮ ಬೀರ್ತಿದೆ ಅಂದರೆ ಅವತ್ತು ಬ್ರಿಟಿಷರಿಗೆ ಅದೆಷ್ಟು ಬಾರಿ ಸಿಂಹ ಸ್ವಪ್ನವಾಗಿ ಕಾಡಿತ್ತು ಅನ್ನೋದನ್ನ ಯೋಚನೆ ಮಾಡಿ ನೋಡಿ. ಸಂಪೂರ್ಣ ಸ್ವರಾಜ್ಯದ ಕನಸು ನನಸಾಗಿಸೋಕೆ ಹಗಲು ರಾತ್ರಿ ಬ್ರಿಟಿಷರ ವಿರುದ್ಧ ಎದೆಯುಬ್ಬಿಸಿ ಹೋರಾಡಿದ ಅಪ್ರತಿಮ ಕ್ರಾಂತಿಕಾರಿಗಳು ಅವರು. ಭಗತ್ ಸಿಂಗ್ ಚಿಕ್ಕ ವಯಸ್ಸಿನಿಂದಲೇ ಸ್ವತಂತ್ರದ ಕನಸು ಕಂಡ ಧೀರ. ಗದಾರ್ ಚಳವಳಿ, ಅಸಹಕಾರ ಚಳವಳಿ, ಜಲೈನ್ವಾಲಾ ಬಾಗ್ ದುರಂತಗಳು ಭಗತ್ ಸಿಂಗ್ ಮನಸ್ಸಿನ ಮೇಲೆ ಅತಿಯಾಗಿ ಪರಿಣಾಮ ಬೀರಿತ್ತು. ಅದಲ್ಲದೆ ಫ್ರೆಂಚ್, ರಷ್ಯನ್ ಕ್ರಾಂತಿಕಾರಿಗಳ ಕಥೆಯನ್ನ ಓದುತ್ತಿದ್ದ ಭಗತ್ ಸಿಂಗ್ಗೆ ಕ್ರಾಂತಿಯ ಕಿಡಿ ಜ್ವಾಲೆಯಾಗಿ ಬದಲಾಗಿತ್ತು. ಅವನ ಚಿಂತನೆಗಳು ಅವನ ಸಹಚರರಿಗೂ ಕೂಡ ಕ್ರಾಂತಿಯ ಕಿಡಿ ಹೊತ್ತಿಸಿತ್ತು. ಒಂದು ಕಡೆ ಗಾಂಧೀಜಿಯವರ ಶಾಂತಿಯ ಹೋರಾಟ, ಮತ್ತೊಂದು ಕಡೆ ಕಾಂಗ್ರೆಸ್ನ ಚಳವಳಿಗಳ ಕೂಗು. ಇದರ ಮಧ್ಯೆ ಬ್ರಿಟಿಷರ ವಿರುದ್ಧ ನೆತ್ತರು ಹರಿಸುವುದಕ್ಕೆ ಕೆಚ್ಚೆದೆಯ ಯುವಕರು ಕ್ರಾಂತಿಯ ರಣಕಹಳೆಯನ್ನೇ ಮೊಳಗಿಸಿದ್ರು. ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಅಶ್ಫಾಕುಲ್ಲಾ ಖಾನ್ ಮುಂತಾದವರು ತಮ್ಮ ಜೀವನವನ್ನು ಬಲಿದಾನ ಮಾಡಿ ಸ್ಥಾಪಿಸಿದ ಕ್ರಾಂತಿಕಾರಿ ಸಂಘಟನೆಗಳನ್ನು ಚಂದ್ರಶೇಖರ್ ಆಜಾದ್ ಅವರು ಮುಂದೆ ಬರ್ಸಿದ್ರು. ಅವರ ಜೊತೆ ಸೇರಿಕೊಂಡಿದ್ದೇ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್. ಗೆಳೆಯರೇ, ಬ್ರಿಟಿಷರು ಶಾಂತಿ ದೂತರ ಮೇಲೆ ನಡೆಸುತ್ತಿದ್ದ ಶೋಷಣೆಯ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಪೊಲೀಸರ ಕ್ರೂರ ವರ್ತನೆಯ ಲಾಠಿ ಪ್ರಹಾರದಿಂದ ಲಾಲಾ ಲಜಪತ್ ರಾಯ್ ಸಾವಿಗೀಡಾಗ್ತಾರೆ. ನ್ಯಾಯ ಸಿಗದೇ ಇದ್ದಾಗ ಇದರ ವಿರುದ್ಧ ಬ್ರಿಟಿಷ್ ಅಧಿಕಾರಿ ಜಾನ್ ಸ್ಯಾಂಡರ್ಸ್ನ ಹತ್ಯೆಯಾಗುತ್ತೆ. ಇಷ್ಟಕ್ಕೆ ನಿಲ್ಲದ ಕ್ರಾಂತಿ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಬೇಕು ಅಂತ ನಿರ್ಧಾರ ಮಾಡಿ ಅಸೆಂಬ್ಲಿಯಲ್ಲಿ ನಡೆಯುತ್ತಿದ್ದ ಅಧಿವೇಶನದ ಸಂದರ್ಭದಲ್ಲಿ ಪ್ರೇಕ್ಷಕರ ಗ್ಯಾಲರಿಗೆ ಬಂದ ಭಗತ್ ಸಿಂಗ್ ಕಡಿಮೆ ತೀವ್ರತೆಯ ಬಾಂಬ್ಗಳನ್ನು ಎಸೆದು ಬಿಡ್ತಾನೆ. ನಂತರ ಅಲ್ಲಿಂದ ಎಲ್ಲರೂ ತಪ್ಪಿಸಿಕೊಳ್ಬೇಕು ಅಂತ ಮೊದಲೇ ಚಂದ್ರಶೇಖರ್ ಆಜಾದ್ ಅವರು ತಿಳಿಸಿದ್ರು. ಆದರೆ ತಪ್ಪಿಸಿಕೊಂಡ್ರೆ ತಮ್ಮ ತತ್ವಗಳು, ಚಿಂತನೆಗಳು ಭಾರತೀಯರಿಗೆ ಮುಟ್ಟೋದಿಲ್ಲ ಅಂತ ತಿಳಿದಿದ್ದ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅಲ್ಲಿಯೇ ನಿಂತ್ಕೊಳ್ತಾರೆ.
ಅವರನ್ನ ಬಂಧಿಸಲಾಗುತ್ತೆ. ಬ್ರಿಟಿಷ್ ಸರ್ಕಾರ ದೀರ್ಘ ವಿಚಾರಣೆಯ ಅನ್ನೋ ನಾಟಕ ಮಾಡುತ್ತೆ. ಆ ಮೂರು ಹೋರಾಟಗಾರರ ಹೇಳಿಕೆಗೂ ಅವಕಾಶ ನೀಡದ ಬ್ರಿಟಿಷ್ ಸರ್ಕಾರ ಬಾಂಬ್ ಪ್ರಕರಣ ಹಾಗೂ ಸ್ಯಾಂಡರ್ಸ್ನ ಹತ್ಯೆ ಪ್ರಕರಣದ ಅಡಿಯಲ್ಲಿ ಜೀವಾವಧಿ ಹಾಗೂ ಮರಣದಂಡನೆ ವಿಧಿಸಲಾಯಿತು. ಅದು ಕೂಡ ಅವರ ಗೈರು ಹಾಜರಿಯಲ್ಲೇ. ಇವರನ್ನ ಕಾಪಾಡೋಕೆ ಅಂತ ಮುಂದೆ ಬಂದಿದ್ದು ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಮದನ ಮೋಹನ ಮಾಳವೀಯವರು. ಗೆಳೆಯರೇ, ಗಾಂಧೀಜಿ ಹಾಗೂ ಇರ್ವಿನ್ ನಡುವಿನ ಒಪ್ಪಂದದಲ್ಲಿ ಈ ಮೂವರನ್ನ ಬಿಡುಗಡೆ ಮಾಡುವ ಪ್ರಸ್ತಾಪವನ್ನ ಸೇರಿಸೋದಕ್ಕೆ ಗಾಂಧೀಜಿ ತಿರಸ್ಕರಿಸಿಬಿಡ್ತಾರೆ. ಎಷ್ಟಾದರೂ ಭಾರತದ ಮನಸ್ಸುಗಳ ಹಂಬಲಿಸ್ತಿವೆ ಅಂತ ತಿಳಿದ ಮದನ ಮೋಹನ ಮಾಳವೀಯವರು ಇವರ ಪರ ಹೋರಾಟಕ್ಕೆ ನಿಲ್ತಾರೆ. ಸ್ನೇಹಿತರೆ, ವೈಸ್ರಾಯ್ ಇರ್ವಿನ್ ಮುಂದೆ ಕ್ಷಮಾದಾನ ಪತ್ರವನ್ನು ಸಲ್ಲಿಸ್ತಾರೆ ಮದನ ಮೋಹನ ಮಾಳವೀಯವರು. ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಇಳಿದ ಈ ಮೂವರನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸೋಕೆ ಸಾಧ್ಯವಿಲ್ಲ ಅನ್ನುತ್ತೆ ಬ್ರಿಟಿಷ್ ಸರ್ಕಾರ. ಸಲ್ಲಿಸಿದ ಕ್ಷಮಾದಾನ ಪತ್ರವನ್ನ ವೈಸ್ರಾಯ್ ಇರ್ವಿನ್ ಫೆಬ್ರವರಿ ಹದಿನಾಲ್ಕರಂದು ತಿರಸ್ಕರಿಸಿಬಿಡ್ತಾನೆ. ಇದನ್ನ ಕೇಳಿ ಮೊದಲು ಖುಷಿಪಟ್ಟಿದ್ದೆ ಭಗತ್ ಸಿಂಗ್. ಕಾರಣ, ಭಗತ್ ಸಿಂಗ್ ರಾಜ್ಗುರು ಸುಖದೇವ್ ಅವರಿಗೆ ಕ್ಷಮಾದಾನ ಪತ್ರವನ್ನ ಸಲ್ಲಿಸೋಕೆ ಇಷ್ಟವಿರಲಿಲ್ಲ. ಕಾರಣ, ಬ್ರಿಟಿಷರ ಪ್ರಾಣಭಿಕ್ಷೆ ನಮಗೆ ಬೇಕಿಲ್ಲ, ಭಾರತಾಂಬೆಯ ರಕ್ಷಣೆಗೆ ತಮ್ಮ ಜೀವವನ್ನೇ ಬಲಿದಾನ ನೀಡೋಕೆ ನಾವು ಸಿದ್ಧರಿದ್ದೇವೆ ಅಂತ ಎದೆ ತಟ್ಟಿ ಹೇಳಿದ್ರು ಆ ಮೂರು ಮಹಾನ್ ಹೋರಾಟಗಾರರು. ಮುಂದೆ ಬ್ರಿಟಿಷರು ಆತುರ ಆತುರವಾಗಿ ಗಲ್ಲಿಗೇರಿಸಿಬಿಡ್ತಾರೆ. ಸ್ವಾತಂತ್ರ್ಯದ ಕನಸು ಕಂಡಿದ್ದ ಭಾರತೀಯರಿಗೆ ಸಂಪೂರ್ಣ ಸ್ವರಾಜ್ಯದ ಕಿಡಿಯನ್ನ ಹೊತ್ತಿಸಿದ್ದ ಬ್ರಿಟಿಷ್ ರಕ್ಕಸರ ವಿರುದ್ಧ ತೊಡೆತಟ್ಟಿ ಕ್ರಾಂತಿಯ ಭಯವನ್ನ ಹುಟ್ಟಿಸಿ ಸಿಂಹ ಸ್ವಪ್ನದಂತೆ ಕಾಡಿದ್ದ ಆ ಮೂರು ಮಹಾನ್ ಶೂರ ಧೀರ ಹೋರಾಟಗಾರರು ತಮ್ಮ ಜೀವವನ್ನ ಬಲಿದಾನ ಮಾಡಿದರು. ಈಗ ಹೇಳಿ, ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನ ಅಂತ ಆಚರಿಸಬೇಕು ಅಥವಾ ದೇಶ ಪ್ರೇಮಿಗಳ ದಿನ ಅಂತ ಆಚರಿಸಬೇಕು? ನನಗೆ ಇದು ಭಗತ್ ಸಿಂಗ್, ರಾಜ್ಗುರು, ಸುಖದೇವರಂತಹ ಅಪ್ರತಿಮ ವೀರರನ್ನ ಕಳೆದುಕೊಂಡ ದಿನ. ನೀವು ಬೇಕಾದರೆ ನಿಮ್ಮ ಗರ್ಲ್ ಫ್ರೆಂಡ್ಸ್ ಜೊತೆ valentinesday ಆಚರಿಸ್ಕೊಳ್ಳಿ. ನೆನಪಿರಲಿ, ಇದು ಭಗತ್ ತರಹ ಅದೆಷ್ಟೋ ಯುವಕರ ನೆತ್ತರ ಹೊಳೆಯಿಂದ, ಅದೆಷ್ಟೋ ಕ್ರಾಂತಿಕಾರಿಗಳು ದೇಶಭಕ್ತರ ಹೆಣಗಳ ಮೇಲೆ ಸಿಕ್ಕ ಸ್ವಾತಂತ್ರ್ಯ. ನಮ್ಮ ಸ್ವತಂತ್ರದ ಕಿಮ್ಮತ್ತನ್ನ ನೆನಪಿಸೋ ದಿನ. ಅವರ ಬಲಿದಾನ ನಮಗೆ ನೆನಪಿದ್ರೆ ಅಷ್ಟು ಸಾಕು. ಇನ್ನು ರಾಜ್ಗುರು ಮತ್ತೆ ನೇಣು ಕುಣಿಕೆಯಿಂದ ಕೆಳಗೆ ಇಳಿಸಿದ್ದ ಭಗತ್ ಸಿಂಗ್ ಬದುಕಿದ್ದನ್ನ ತಿಳಿದು ಮತ್ತೆ ಅವರನ್ನು ಹೇಗೆ ಕೊಲ್ಲಲಾಯಿತು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ತಿಳಿಸಿಕೊಡ್ತೀನಿ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.